ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಹೊಸ ರೆಸಿಪಿ ಮಾಡ್ತೀನಿ, ಪಾಲಕ್ ಬಜ್ಜಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಅದಾಗಿ ನಾನು ಮಾರ್ಕೆಟ್ದಿಂದ ಪಾಲಕನ್ನು ಸ್ವಲ್ಪ ಫ್ರೆಶ್ ಆಗಿ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಅದನ್ನು ಸೈಡಿಗೆ ಇಡಿ. ಸ್ವಲ್ಪ ಹೊತ್ತು ಕ್ಲೀನಾಗಿ, ತುಂಬ ಕ್ಲೀನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ಸೈಡಿಗೆ ಇಡಿ, ನೀರು ಚೆಲ್ಲಿ. ಆಮೇಲೆ ಒಂದು ಪಾತ್ರೆಗೆ, ಅಂದರೆ ಒಂದು ಬೊಗಣಿ ಅಥವಾ ಕಡಾಯಿ, ನೀವು ಕಡಲೆ ಹಿಟ್ಟು ಎದ್ರಿಗೆ ಕಲಿಸ್ತೀರಾ, ಅದಕ್ಕೆ 1 ಕಪ್ಪು ಕಡಲೆ ಹಿಟ್ಟು ತೊಗೊಳ್ಳಿ. 1 ಕಪ್ ಕಡಲೆ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಡುಗೆಗೆ ಹಾಕುವ ಸೋಡಾ, ಸ್ವಲ್ಪ ಅರಿಶಿಣ ಪುಡಿ ಕಲರ್ ಸಲುವಾಗಿ. ಇವಾಗ ಅದನ್ನು ಸರಿಯಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಆಯ್ತು, ಇದನ್ನು ಇಷ್ಟು ಅಳಸಾಗೋ ತನಕ ಕಲಿಸ್ಕೊರಿ. ಇವಾಗ ಇದಕ್ಕೆ ಖಾರ ಬೇಕಲ್ವ, ಖಾರದ ಸಲುವಾಗಿ ಒಂದು 8ರಿಂದ 9 ಮೆಣಸಿನ್ಕಾಯಿ, ಅಂದರೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವಾನ. ಅಜ್ವಾನ ತಿಕ್ಕಿ ಕೂಡ ಹಾಕ್ಬೋದು, ಸ್ಮೆಲ್ ಬರುತ್ತೆ. ಸ್ವಲ್ಪ ಕೊತ್ತಂಬರಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಳ್ಳಿ. ಇವಾಗ ಇದನ್ನು ಕಲಸಿದ್ರೆ ಅಲ್ವಾ, ಸೊ ಇದಕ್ಕೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನಾನು. ಅದನ್ನು ಆ ಪೌಡರ್ನ ಅದಕ್ಕೆ ಹಾಕಬೇಕು. ಆ ಪೇಸ್ಟ್, ಚಿಲ್ಲಿ ಪೇಸ್ಟ್ನ ಅದಕ್ಕೆ ಹಾಕೋದು. ಹಾಕಿ ಸರಿಯಾಗಿ ಕೈಯಿಂದ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ರಲ್ಲ, ಪಾಲಕ್ನ ತೊಳೆದು ಸೈಡಿಗೆ ಇಟ್ಟಿದ್ರಲ್ಲ, ಆ ಎಲ್ಲ ಪಾಲಕ್ ಎಲೆಗಳು ಇದರಲ್ಲಿ ಹಾಕಿ. ನೋಡಿ, ಈ ಕಡೆ ನಾನು ಎಣ್ಣೆ ಕಾಯ್ಸೋಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯಿಸೋ ತನಕ ಬಿಡಿ. ಎಣ್ಣೆ ಕಾಯ್ದಿದೆ ಇಲ್ಲ ನೋಡಿ, ಕೈನ ಎದ್ದಿ ನೋಡಬೇಡಿ, ಮೇಲ್ಗಡೆ ಗೊತ್ತಾಗುತ್ತೆ. ಬೆಚ್ಚಗೆ ಹತ್ತಿದ್ರೆ ಎಣ್ಣೆ ಕಾಯ್ದಿದೆ ಅಂತ ಅರ್ಥ. ಇವಾಗ ಎಲೆನ ಹಿಟ್ಟಿನಲ್ಲಿ ಎದ್ಬಿಟ್ಟು ಎದ್ಬಿಟ್ಟು ಹಾಕಿಬಿಡಿ. ಪಾಲಕ್ ಬಜ್ಜಿ ಆಗ್ತಾಯಿದೆ ನೋಡಿ. ಪಾಲಕ್ ಬಜ್ಜಿ ರೆಡಿ ಆಗ್ತಿದೆ ಅಲ್ವಾ. ನೋಡಿ, ಪಾಲಕ್ ಬಜ್ಜಿನ ಆ ಕಡೆಯಿಂದ ಈ ಕಡೆ ತಿರುವಾಕಿ. ಸ್ಲೋನ ಮೀಡಿಯಂ, ಗ್ಯಾಸ್ನ ಮೀಡಿಯಮಲ್ಲಿ ಇಡಿ.
ಇವಾಗ ಬಜ್ಜಿ ಹೊರಗಡೆ ತೆಗೆದ್ಬಿಡಿ. ಅದೇ ಥರನೇ ಹಿಟ್ಟಿನಲ್ಲಿ ಎದ್ದಬೇಕು, ಇದು ಕಡೆ ಎಣ್ಣೆಯಲ್ಲಿ ಬಿಡಬೇಕು. ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಸೊ ಚೆನ್ನಾಗಿ ಬರ್ತಾಯಿದೆ ಬಜ್ಜಿನೂ. ಮನೆಯಲ್ಲಿ ಬೇಸರ ಆಗಿತ್ತೆ, ಈರುಳ್ಳಿ ಬಜ್ಜಿ ಅದೇ ಬಜ್ಜಿ ತಿಂದು ತಿಂದು ಬೇಸರ ಆಗಿತ್ತಿರವ. ಸೊ ಅದ್ರ ಸಲುವಾಗಿ ಹೊಸ ರೆಸಿಪಿ, ಆರೋಗ್ಯ ಕೂಡ ಒಳ್ಳೆಯದು. ಇದನ್ನೊಂದು ಸರಿ ಟ್ರೈ ಮಾಡಿ ನೋಡಿ, ಹೊಸ ಥರದ ಫುಡ್ಡು. ಆ ಕಡೆಯಿಂದ ಈ ಕಡೆ ತಿರುವು ಹಾಕಿ ಅದನ್ನು. ನೋಡಿ, ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಇದ್ರ ಜೊತೆಗೆ ಸ್ವಲ್ಪ ಬಿಸಿ ಬಿಸಿ ಚಹಾ ಮಾಡಿಕೊಂಡು ಕುಡಿದು ಈವ್ನಿಂಗ್ ಮಳೆ ಬರೋ ಟೈಮಲ್ಲಿ, ಈಗಂತೂ ಬೆಂಗಳೂರು ಕಡೆ, ಮಂಗಳೂರು ಎಲ್ಲ ಕಡೆ ಮಳೆ ಜೋರಿದೆ. ಸೊ ಅದ್ರ ಸಲುವಾಗಿ ಒಂದು ಹೊಸ ರೆಸಿಪಿ ಹೇಳಿದ್ದೀನಿ. ಹಾಗೆ ಎಲ್ಲರಿಗೂ ಧನ್ಯವಾದಗಳು.